ಲೋಗೋ ಕೆಳಗಿಳಿರಪ್ಪ.
ಗೋವಿಂದ್
ಬೆಳಗ್ಗೆ ಬೆಳಗ್ಗೆ ಹಂಡ್ರೆಡ್ ಕೆ ಸುಮಾರು ನಲವತ್ತು ಸಾವಿರ ಜನ
ಲೋಗೋ ಕೆಳಗಿಳೀರಿ. ಅಲ್ಲ,
ಸೀನಿಯರ್ ಸಿಟಿಸನ್, ಹ್ಯಾಂಡಿಕ್ಯಾಪ್ಟು, ಯುವಕರು ಎಲ್ಲ ಕೂಡ ರನ್ನಲ್ಲಿ, ಮ್ಯಾರಥಾನ್ ರನ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ನಾನು, ಗವರ್ನರು, ನಮ್ಮ ಹ್ಯಾರಿಸು, ರಿಜ್ವಾನು, ನಾವೆಲ್ಲ ಪಾರ್ಟಿಸಿಪೇಟ್ ಮಾಡಿ ಬಂದು.
ಲೋಗೋ ಎಲ್ಲ ಕೆಳಗಿಳೀರಿ ಒಂದ್ ಸ್ವಲ್ಪ.
ಸೊ ಟಿ ಎಸ್ ಎಸ್ ಮತ್ತು I C D bank ಮತ್ತು ಅನೇಕ ಸಂಸ್ಥೆಗಳೆಲ್ಲ ಅದಕ್ಕೆಲ್ಲ ಕೋಪರೇಟ್ ಮಾಡಿದ್ರು. ಬಹಳ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ನಾನೊಬ್ಬ ಬೆಂಗಳೂರು ನಾಗರಿಕನಾಗಿ, ಬ್ರ್ಯಾಂಡ್ ಬೆಂಗಳೂರು, ನಾವು ಕೂಡ ಸರ್ಕಾರದಿಂದ ಏನೆಲ್ಲ ಸಹಕಾರ ಕೊಡಬೇಕು ಅದಕ್ಕೆಲ್ಲ ಕೊಟ್ಟಿದ್ದು.
ಓಕೆ ಭಾಯ್. ಲೋಗೋ ಆಡಿಯೋ ಬರ್ತಾ ಇಲ್ಲಪ್ಪ.
ಚೆನ್ನಾಗಾಯ್ತು. ಇವತ್ತು ಡಾಕ್ಟರ್ ಕಸ್ತೂರಿ ರಂಗನ್ ಅವರ ಫೈನಲ್ ಅಂತಿಮ ದರ್ಶನಕ್ಕೆ ಬಂದಿದ್ದೇನೆ. ಅವರು ಇಸ್ರೋಗೆ ಕೊಟ್ಟಂತ ಕೊಡುಗೆ, ಸೈನ್ಸ್ ಫ್ಯಾಕಲ್ಟಿಗೆ, ವಿಜ್ಞಾನ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆ ಎಲ್ಲರೂ ಕೂಡ ಗೊತ್ತಿದೆ.
ಸ್ವಲ್ಪ ಹಿಂದೆ ಬನ್ನಿ ಸ್ಕ್ರೀನು.
ಇದನ್ನು ಗುರುತಿಸಿ ರಾಜ್ಯಸಭೆಯಲ್ಲೂ ಕೂಡ ಅವರಿಗೆ ಅವಕಾಶವನ್ನ ಹಿಂದೆ ನಮ್ಮ ಯು ಪಿ ಎ ಗವರ್ಮೆಂಟ್ ಇದ್ದಾಗ ಎಲ್ಲ ಕೂಡ ನಡೆದಿತ್ತು. ಬೇರೆ ಬೇರೆ ಸರ್ಕಾರಗಳು ಕೂಡ, ಎಲ್ಲ ಸರ್ಕಾರಗಳು ಕೂಡ ಅವನ್ನ ಸೇವೆನ ಗುರುತಿಸಿ ಅವರ ಜ್ಞಾನಕ್ಕೆ, ವಿಜ್ಞಾನ ಕ್ಷೇತ್ರದಲ್ಲಿ ಮಾಡಿದಂಥದ್ದನ್ನೆಲ್ಲ ಅನೇಕ ಪ್ರಶಸ್ತಿಗಳೆಲ್ಲ ಕೂಡ ಕೊಟ್ಟಿದ್ದಾರೆ. ಸೊ ಇವತ್ತು ನಮ್ಮ ಜೊತೆ ಅವರಿಲ್ಲ, ಬಟ್ ಅವ್ರಿಗೆ ಲಕ್ಷಾಂತರ ಮಂದಿ ಅವರ ಅಭಿಮಾನಿಗಳೆಲ್ಲ ಕೂಡ ಇದ್ದಾರೆ. ಅವ್ರು ಮಾಡೋ ಸೇವೆನ ಮುಂದಿನ ದಿನದಲ್ಲಿ ಸರ್ಕಾರದಲ್ಲಿ ನಾವು ಚರ್ಚೆ ಮಾಡ್ತೀವಿ. ಅವ್ರ ಹೆಸರು ಕೂಡ ಶಾಶ್ವತವಾಗಿ ಇರಬೇಕು ಅನ್ನೋ ದೃಷ್ಟಿಯಿಂದ ಮುಂದಕ್ಕೆ ಅನೇಕ ಆಲೋಚನೆಗಳನ್ನ ಮಾಡ್ತೇವೆ. You are Rao ಇವರ you are Rao Rao ಕೂಡ ಆರೋಗ್ಯ ಸರಿ ಇಲ್ಲ.
sir, ಮೊನ್ನೆ ಶಾಮನೂರ್
ಅವರು ಕೂಡ ಮೊನ್ನೆ ಯಾವುದೋ ಒಂದು ಅಭಿನಂದನಾ ಸಮಾರಂಭಕ್ಕೆ ಬರಬೇಕಾಯ್ತು, ಅವರು ಬರಲಿಲ್ಲ. ಅವರು ಕೂಡ ಅವರ ಅಂತಿಮ ನಮನದ ಇಲ್ಲಿ ಕೂಡ ಇಲ್ಲಿ ಕಳಿಸ್ಕೊಟ್ಟಿದ್ರು. ಸೊ ಇವತ್ತು ನಾವೆಲ್ಲ ಅವ್ರಿಗೆ ನಾವು ನಮನವನ್ನ ಸಲ್ಲಿಸಬೇಕಾದ್ದು ಸರ್ಕಾರದ ಪರವಾಗಿ. ಸೊ ಅಂತಿಮ ಗೌರವನ ಸರ್ಕಾರದ ಎಲ್ಲ ಗೌರವದೊಂದಿಗೆ ಅದು ನಡೀತದೆ.
ಸರ್ ಸರ್ ಈಗ ಯುದ್ಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಪಾಕಿಸ್ತಾನದ ವಿಚಾರಕ್ಕೆ ಸಂಬಂಧಪಟ್ಟ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ಯಾವ್ದು ಯುದ್ಧ ಬೇಡ, ನಾವು ಯುದ್ಧದ ಪರವಾಗಿಲ್ಲ, ಸೆಕ್ಯೂರಿಟಿ ಜಾಸ್ತಿ ಮಾಡಿ ಶಾಂತಿ ಕಾಪಾಡಬೇಕು ಅಂತ.
ಶಾಂತಿ ಶಾಂತಿ ಪರವಾಗಿದ್ದೀವಿ.
ಸರ್, ಆ ವಿಷಯ ಪಾಕಿಸ್ತಾನದ ಮಾಧ್ಯಮಗಳು ಹೈಲೈಟ್ ಮಾಡ್ತಾ ಇದಾವೆ.
ಹಾ, ಪ್ರೆಸ್ ಮಾಡು.
It become a top headline in the Pakistan.
ನೋಡಿ, ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿ ಬಹಳ ಮುಖ್ಯ. ನಾವ್ಯಾರು ಕೂಡ ಮಾಡಲ್ಲ. ಎಲ್ಲರ ಪ್ರಾಣ ಕೂಡ ಬಹಳ ಮುಖ್ಯ. ನಾವೆಲ್ಲ ಭಾರತೀಯರು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್, whatever the Indian National Congress has taken a stand, we all been committed to it. We stand by it uh, under the leadership of Mister Mallikarjun Kharge and Rahul, Rahul Gandhi. Rahul Gandhi all the way, he was in America, he flew back, he participated.
And we have been respecting. We want to keep this country united. So whatever the Chief Minister has spoken, I don't want to comment on it. You better ask him because uh, we have to ask his version. I don't want to comment anything on it. So India has to be protected, and I think uh, my party has already taken a stand on it.
Sir, ಸರ್ವಪಕ್ಷ ಸಭೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರೇ ಹಾಜರಾಗಲಿಲ್ಲ ಅನ್ನುವಂತ ಚರ್ಚೆ.
ಅದೇ ಎಲ್ಲದಕ್ಕೂ ಕೂಡ ಎಲ್ಲದಕ್ಕೂ ಕೂಡ ಪ್ರಧಾನಮಂತ್ರಿ ಇರಬೇಕಾಗಿತ್ತು ಅನ್ನೋದನ್ನ ಈಗಾಗಲೇ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅದ್ರ ಬಗ್ಗೆ ಪ್ರಸ್ತಾವ ಮಾಡಿದ್ದಾರೆ. ಅದು ಅವರೇ ಉತ್ತರ ಕೊಡಬೇಕು. ನಾನು ಮಿಕ್ಕಿದ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ. ನೀವು ಕೂಡ ಮಾಧ್ಯಮದವರು ಆದಷ್ಟು ಈ ದೇಶದಲ್ಲಿ ಶಾಂತಿಯನ್ನ ನೆಲೆಸಲಿಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ನಮ್ರತೆಯಿಂದ ನಿಮಗೆಲ್ಲ ಮನವಿ.
Sir, one in English. D C M sir, D C M sir, D C M sir, one in English.
Sir, ನಾಳೆ ಪ್ರತಿಭಟನೆ ಬಗ್ಗೆ detail ಆಗಿ ಹೇಳೋದಾದ್ರೆ sir. ಏ ಏ ಏ, ಯಾಕೆ ಯಾಕೆ ಯಾಕೆ?
D C M sir. Now, uh, with respect to the uh, statement made by C M Siddaramaiah,
See, I don't want to comment on the statement of Chief Minister. Already my party in the national level under the leadership of Mallikarjun Kharge and uh, Mister Rahul Gandhi has made it clear. We had a meeting of the working committee also. It has condemned the attack. We have extended our solidarity with the government. So country's integrity is very much important. Peace is important. Let us all work to protect India.
what would be your stand, D K sir?